Hi friends, welcome to Grahini all in one by Seema. ಇವತ್ತು ನೆಲ್ಲಿಕಾಯಿಯನ್ನು ಯೂಸ್ ಮಾಡಿ ನೆಲ್ಲಿಕಾಯಿ ತೊಕ್ಕು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಇದನ್ನು ನೀವು ಚಟ್ನಿ ಅಂತಲೂ ಕರಿಬಹುದು, ಬಟ್ ಸೂಪರ್ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಹುಳಿ, ಖಾರ, ಉಪ್ಪು ಪರ್ಫೆಕ್ಟ್ ಇದ್ರಂತೂ ವಾವ್, ಯಮ್ಮಿ. ನೆಲ್ಲಿಕಾಯಿ ಸೀಸನ್ ಅಂತೂ ನಡೀತಾನೇ ಇದೆ. ಮಾರ್ಕೆಟಲ್ಲಿ ಎಲ್ಲಿ ನೋಡಿದ್ರೂ ನಿಮಗೆ ನೆಲ್ಲಿಕಾಯಿ ಕಾಣ್ತದೆ. ಹಾಗೆ ನಾನೊಂದಷ್ಟು ನೆಲ್ಲಿಕಾಯಿ ತಂದು ಈಗ ಬೀಜವನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಿಮ್ಗೊಂಚೂರು ಕಾಣಿಸೋಣ ಅಂತ ಈಗ ಒಂದು ಸ್ವಲ್ಪ ಮಧ್ಯದಲ್ಲಿ ಶೂಟ್ ಮಾಡಿಕೊಂಡೆ ನೋಡಿ. ಇಲ್ಲಿ ಇನ್ನೂ ಇಷ್ಟು ನೆಲ್ಲಿಕಾಯಿ ಉಳಿದಿದೆ, ಅದರದ್ದು ಬೀಜವನ್ನು ಸಪ್ರೇಟ್ ಮಾಡಿಕೊಂಡು ಮಾಡೋಣ ಬನ್ನಿ. ನಾನು ಇಲ್ಲಿ ಒಂದು ಸ್ವಲ್ಪ ನೆಲ್ಲಿಕಾಯಿ ತುಂಡು ಹಾಕ್ಕೊಂಡಿದ್ದೇನೆ. ಅದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಹಿಂಗು, ಹಾಗೆ ಒಂದು ಮಾವಿನ ಹುಳಿ, ಒಂದು ಸಣ್ಣದು ಮೆಣಸು. ನೀವು ಉಪ್ಪು, ಹುಳಿ, ಖಾರ ಪರ್ಫೆಕ್ಟ್ ಹಾಕ್ಕೊಂಡ್ರೆ ಆಯಿತು ಇದಕ್ಕೆ ಅಷ್ಟೇ. ಒಂದು ಸ್ವಲ್ಪ ಹಿಂಗು ಜಾಸ್ತಿ ಹಾಕ್ಕೋಬೇಕು. ಅದನ್ನು ತರಿ ತರಿಯಾಗಿ ರುಬ್ಕೊಬಂದೆ. ಈಗ ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಚೂರು ನೀರು ಹಾಕ್ಕೊಳ್ತೇನೆ. ಇದನ್ನು ಮತ್ತೆ ವಾಪಸ್ ಈಗ ಗ್ರೈಂಡ್ ಮಾಡ್ಕೊಳ್ತೇನೆ. ನೋಡಿ, ಈಗ ಹಿಂಗಾಗಿದೆ ಇದು. ಗ್ರೈಂಡ್ ಮಾಡಿದ ನಂತರ ಇದನ್ನು ಒಂದು ಬೌಲಿಗೆ ತೆಕ್ಕೊಂಡಿಟ್ಕೊಳ್ಳೋಣ ಸಪ್ರೇಟಾಗಿ. ನೆಕ್ಸ್ಟ್ ಈಗ ಒಗ್ಗರಣೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಬನ್ನಿ. ಒಗ್ಗರಣೆ ಪ್ಯಾನನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಅದನ್ನು ಬಿಸಿ ಆಗಲಿಕ್ಕೆ ಬಿಡಿ. ಬಿಸಿ ಆದ ನಂತರ ಅದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳಿ. ಅದು ಆಯಿಲ್ ಬಿಸಿ ಆಗಲಿಕ್ಕೆ ಬಿಡಿ. ಆಯಿಲ್ ಬಿಸಿ ಆದ ನಂತರ ಸಾಸಿವೆಯನ್ನು ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡ ನಂತರ ಅದು ಚೆನ್ನಾಗಿ ಸಿಡಿಬೇಕು ನೋಡಿ ಫ್ರೆಂಡ್ಸ್, ಈ ಥರ. ಅದರ ನಂತರ ಸ್ವಲ್ಪ ಹಿಂಗು ಜಾಸ್ತಿನೇ ಹಾಕ್ಕೊಳ್ಬೇಕು. 1.5 ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡ್ರೂ ಅಡ್ಡಿಲ್ಲ. ಹಿಂಗೆ ಸ್ಮೆಲ್ ಇಂಪಾರ್ಟೆಂಟ್, ಹಿಂಗೆ ಜಾಸ್ತಿ ಬೀಳಲೇಬೇಕು ಇದಕ್ಕೆ. ಹಿಂಗೆ ಹಾಕಿದ ನಂತರ ಒಂದು ಪಿಂಚ್ ಆಫ್ ಹಳದಿ ಪೌಡ್ರ್ ಹಾಕಿ ಸ್ವಲ್ಪ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಮಿಕ್ಸರ್ ಏನಿದೆ ಅಲ್ಲ, ಇದನ್ನು ನಾವು ಗ್ರೈಂಡ್ ಮಾಡಿಟ್ಕೊಂಡ ಪೇಸ್ಟಿಗೆ ಟ್ರಾನ್ಸ್ಫರ್ ಮಾಡಬೇಕು. ನೋಡಿ, ಈಗ ನಾನು ಇದನ್ನು ಒಂದು ಸ್ವಲ್ಪನೇ ಹಾಕಿ ಕಾಣಿಸ್ತೇನೆ ನೋಡಿ ನಿಮಗೆ ಹೇಗೆ ಹೋಗಿ ಬಿಡ್ತದೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಇದ್ರದ್ದು ಏನು ಇದ್ರ ಟೇಸ್ಟ್ ಇದೆ ಅಲ್ಲ, ಇದನ್ನು ತುಂಬ ರುಚಿಕರ ಆಗಿರ್ತದೆ. ಹುಳಿ ಹುಳಿ, ಖಾರ ಖಾರ, ಉಪ್ಪು ಕರೆಕ್ಟ್, ಉಪ್ಪು ಹುಳಿ ಖಾರ ಎಷ್ಟು ಕರೆಕ್ಟ್ ಬೀಳುತ್ತಾರೆ ನೋಡ್ಕೊಳ್ಳಿ ಅಷ್ಟೇ. ಎಲ್ಲ ಸಖತ್ತಾಗಿ ಬರ್ತದೆ ಇದು. ನೀವು ಬೇಕಾದರೆ ಊಟದ ಜೊತೆನೂ ಇದನ್ನು ನೆಂಚ್ಕೊಂಡು ತಿನ್ಬೋದು, ಸ್ವಲ್ಪ ಸೈಡ್ ಡಿಶ್ ಆಗಿ ಚಟ್ನಿ ಥರ. ಹಾಗೆ ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಯೂಸ್ ಮಾಡಿ. ನೆಲ್ಲಿಕಾಯಿಯನ್ನು ತಂದು ಇದನ್ನು ಶ್ಯೂರ್ ಆಗಿ ಮಾಡಿ ನೋಡಿ. ಹಾಗೆ ಟೇಸ್ಟ್ ಹೇಗಿದೆ ಅಂತ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಒಂದಿಗೆ. ಅಲ್ಲಿ ತನಕ bye bye friends, take care. Please ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.